Hi guys, welcome back to my channel. ಇವತ್ತು ನಾನು ಎಣ್ಗಾಯಿ ಮಾಡ್ತಾಯಿದ್ದೀನಿ. ಎಣ್ಗಾಯಿ ಮಾಡೋಕ್ಕೆ ಬದನೆಕಾಯಿನ ಕಟ್ ಮಾಡಿ ಉಪ್ಪು ನೀರಲ್ಲಿ ಹಾಕ್ಕೋಬೇಕು. ಈ ರೀತಿ ಕಟ್ ಮಾಡಿ ಒಳಗಡೆ ಹುಳ ಏನಾದರೂ ಇರುತ್ತಾ ನೋಡಿಕೊಂಡು ಉಪ್ಪು ನೀರಲ್ಲಿ ಹಾಕಿ ನೆನೆಸ್ಕೋಬೇಕು. ಈಗ ಪಾನ್ ಇಟ್ಟು ಹೀಟಾದಮೇಲೆ 50 ಗ್ರಾಮ್ ಕಡಲೆ ಬೀಜ ಹಾಕಿ ಡ್ರೈ ರೋಸ್ಟ್ ಮಾಡಬೇಕು. ಇದಕ್ಕೆ 50 ಗ್ರಾಮ್ ಎಳ್ಳು ಇದನ್ನು ಹಾಕಿ ಕಡಲೆಕಾಯಿ ಬೀಜದ ಜೊತೆಲೇ ಫ್ರೈ ಮಾಡ್ಕೊಳ್ಳಿ. 3 ಸ್ಪೂನ್ ಧನಿಯಾ, ಇದರ ಜೊತೆಗೆ 2 ಇಂಚ್ ಚಕ್ಕೆ, 5ರಿಂದ 6 ಲವಂಗ, 2 ಏಲಕ್ಕಿ, 1 ಸ್ಪೂನ್ ಜೀರಿಗೆ ಇಷ್ಟು ಹಾಕಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದೆಲ್ಲ ಒಟ್ಟಿಗೆ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಆರಲಿ, ಸ್ವಲ್ಪ ಆರಬೇಕದು. ಇವಾಗ ಒಣಕೊಬ್ಬರಿ ಸ್ವಲ್ಪ ಇಷ್ಟಾದರೆ ಸಾಕಾಗತ್ತೆ. ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇದನ್ನು ಅದಕ್ಕೆ ಹಾಕಿ. ಇಲ್ಲಿ 10ರಿಂದ 12 ಬೆಳ್ಳುಳ್ಳಿ ಎಸಲು, 2 ಇಂಚ್ ಶುಂಠಿ ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿ ಅದಕ್ಕೆ ಹಾಕಿ. ಎಲ್ಲ ಡ್ರೈ ರೋಸ್ಟೇ. ಈಗ 2 ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹುರ್ಕೊಳ್ಳೋದಕ್ಕೆ ಎಣ್ಣೆ ಹಾಕಿದ್ದೀನಿ. ಈಗ ಕಟ್ ಮಾಡಿಟ್ಟಿರೋ ಈರುಳ್ಳಿನ ಇದರಲ್ಲಿ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಈ ಈರುಳ್ಳಿ ಸ್ವಲ್ಪ ಫ್ರೈ ಆಗೋ ಅಷ್ಟರಲ್ಲಿ ನಾವು ಹುರಿದಿಟ್ಕೊಂಡಿದ್ದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಈಗ ಇದು ಅರ್ಧಂಬರ್ಧ ಪೌಡ್ರಾಗಿದೆ. ಈಗ ಹುರಿದಿಟ್ಟಿರೋ ಈರುಳ್ಳಿ ಹಾಕಿ 3.5 ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಮಸಾಲೆಗೇ ಉಪ್ಪು ಹಾಕಿ ರುಬ್ಕೋತಾ ಇದ್ದೀನಿ. ಏಕೆ ಅಂದರೆ ಮಸಾಲೆ ಬದನೆಕಾಯಿಗೆ ಸ್ಟಫ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಉಪ್ಪು ಖಾರ ಹಿಡೀಲಿ ಅಂತ. ನೀರು ಹಾಕಿ ಸ್ವಲ್ಪ ಈ ರೀತಿ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಈಗ ಕಟ್ ಮಾಡಿರೋ ಬದನೆಕಾಯಿಗೆ ಈ ಮಸಾಲೆನ ಸ್ಟಫ್ ಮಾಡ್ಕೋಬೇಕು.
ಈಗ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಅಂದ್ರೇ ಎಣ್ಣೆ ಜಾಸ್ತಿ ಇರಬೇಕು. ನಾನು ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾದಿದೆ. ಇದಕ್ಕೆ ಸ್ಟಫ್ ಮಾಡ್ಕೊಂಡಿರೋ ಬದನೆಕಾಯಿನ ಹಾಕ್ತಾಯಿದ್ದೀನಿ. ಹಾಕಿ ಈ ಬದನೆಕಾಯಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಲಿಡ್ ಕ್ಲೋಸ್ ಮಾಡಬೇಕು. 2 ನಿಮಿಷ ಆದಮೇಲೆ ಮತ್ತೆ ತೆಗೆದು ಮಿಕ್ಸ್ ಮಾಡಿ. ಅವಾಗವಾಗ ನೋಡಿಕೊಂಡು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಇದು. ಬದನೆಕಾಯಿ ನೋಡಿ ಕಲರ್ ಚೇಂಜ್ ಆಗಿ ಬೆಂದಿದೆ. ಇದಕ್ಕೀಗ ರುಬ್ಬಿರೋ ಮಸಾಲೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೀಗ ಬದನೆಕಾಯಿ ಬೇಯೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಮಸಾಲೆ ನೀರೆಲ್ಲ ಹಾಕಿ ಈ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಅಷ್ಟು ತಿಕ್ಕಾಗಿರಬೇಕು. ಇದಕ್ಕೆ ಉಪ್ಪು ಕಮ್ಮಿ ಇದೆ, ನಾನು ಇನ್ನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಉಪ್ಪು ರುಚಿ ನೋಡ್ಕೊಂಡು ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಈ ರೀತಿ ಹಾಕಿ ಸಿಮ್ಮಲ್ಲಿಟ್ಟು ಒಂದು 5 ನಿಮಿಷ ಬೇಯಿಸಿ. ನೋಡಿ, ಈಗ ಮಿಕ್ಸ್ ಆಗ್ತಾಯಿದೆ, ಇನ್ನೂ ಎಣ್ಣೆ ಬಿಟ್ಟಿಲ್ಲ. ಬದನೆಕಾಯಿನೂ ಬೇಯಬೇಕು. ಬದನೆಕಾಯಿ ಎಣ್ಣೆಗೆ ಹಾಕಿದಾಗ ಬದನೆಕಾಯಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಎಣ್ಣೆಲೇ ಫ್ರೈ ಆಗಬೇಕು. ಆಮೇಲೆ ಮಸಾಲೆ ಹಾಕಿ. ನೋಡಿ, ಈಗ ಸುತ್ತ ಎಣ್ಣೆ ಬಿಡ್ತಾ ಇದೆ. ಇನ್ನೊಂದು 2 ನಿಮಿಷ ಹಾಗೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಸಿಮ್ಮಲ್ಲೇ ಬೇಯಿಸಬೇಕು, ಬದನೆಕಾಯಿ ಆಗಲೇ ಕ್ಲೀನಾಗಿ ಬೇಯೋದು. ಆಮೇಲೆ ತಳೆನೂ ಹಿಡಿಯಲ್ಲ. ಈಗ ನೋಡಿ, ಎಣ್ಣೆ ಸುತ್ತ ಬಿಟ್ಟಿದೆ, ಎಣ್ಣೆ ಫುಲ್ ಬಿಟ್ಕೋತಾ ಇದೆ. ಬದನೆಕಾಯಿಗೆ ರೆಡಿಯಾಗಿದೆ. ನೀವು ಸೌಟಲ್ಲಿ ಬದನೆಕಾಯಿನ ಪ್ರೆಸ್ ಮಾಡಿ ನೋಡಿ, ಬದನೆಕಾಯಿ ಕಟ್ಟಾಗತ್ತೆ. ಆವಾಗ ಬದನೆಕಾಯಿ ಬೆಂದಿದೆ ಅಂತ. ಸೊ ಇವಾಗ ಎಣ್ಗಾಯಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಚಪಾತಿ, ಅನ್ನ, ಅಕ್ಕಿ ರೊಟ್ಟಿ ಇದ್ರ ಜೊತೆಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಚಪಾತಿ ಜೊತೆ ಎಣ್ಗಾಯಿ ರೆಡಿಯಾಗಿದೆ. Thanks for watching.